ಸ್ನೇಹಿತರೆ, ನಾನಿವತ್ತು ಹೋಗ್ತಿರುವಂಥ ಪುಣ್ಯಕ್ಷೇತ್ರ ಯಾವುದು ಅಂದರೆ ಶ್ರೀ ಕ್ಷೇತ್ರ Durgasthala ಅಂತ ಕರೀತಾರೆ. ಇದು ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವಂತಹ ತಾಯಿ. ಇದು ನೀವು ನೋಡ್ಬೋದು, ಇಲ್ಲಿ ನೀರು ಹರಿತಿದೆ. ಇದು ಅದು ದಾಟಿ ಹೋದ್ಮೇಲೆ ನಿಮಗೆ ದೇವಸ್ಥಾನ ಸಿಗುವಂಥದ್ದು. ಇಲ್ಲಿ ನೆಲೆಸಿರುವಂಥ ತಾಯಿ ದುರ್ಗಾ ಪರಮೇಶ್ವರಿ ಮತ್ತು ಗಂಗಮ್ಮ ದೇವಿ ಉದ್ಭವ ಮೂರ್ತಿಯಾಗಿ ಇಲ್ಲಿ ನೆಲೆಸಿದ್ದಾರೆ. ಈ ಪುಣ್ಯಕ್ಷೇತ್ರ ಇರುವಂಥದ್ದು kadur taluk, Chikmagalu ಜಿಲ್ಲೆ. ಈ ಜಾಗಕ್ಕೆ ಸುಮಾರು ಜನ ಬಂದು ಅವ್ರ ಕಷ್ಟ ನಷ್ಟಗಳನ್ನೆಲ್ಲ ಇಲ್ಲಿ ದೇವಿ ಹತ್ರ ಹೇಳ್ಕೊಂಡು ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ. ಇವರೇ ಆ ಗುರುಗಳು, ಅಲ್ಲಿ ನೀವು ನೋಡ್ತಿದ್ದೀರಲ್ಲ ಅವರೇ ಗುರುಗಳು, ಈ ದೇವಸ್ಥಾನ ನಡೆಸ್ತಿರೋಂಥವ್ರು. ಈ ದೇವಿಗೆ ನೀವು ಒಂದ್ಸತಿ ಬಂದು ಹೋಗಿ, ನೀವು ಏನೇ ಅನ್ಕೊಂಡಿದ್ರು ಈ ದೇವಿ ಈಡೇರಿಸ್ತಾಳೆ. ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಈ ಜಾಗ ಅಂತಾನೆ ಹೇಳ್ಬೋದು. ನಿಮ್ ಕಷ್ಟ ಪರಿಹಾರ ಆದ್ಮೇಲೆ ಒಂದು ಚೀಲ ಅಕ್ಕಿ ತಗೊಂಬಂದ್ ಕೊಡಿ ಅಂತ ಹೇಳ್ತಾರೆ ಅಷ್ಟೇ ವಿನಃ ಯಾವುದೇ ದುಡ್ಡು ಕಾಸು ಇಲ್ಲಿ ಕೇಳಲ್ಲ.
ಪದೇ ಪದೇ ಬರೋ ಅವಶ್ಯಕತೆ ಇಲ್ಲ. ಮಕ್ಕಳೆಲ್ಲ ಮಕ್ಕಳಾಗ್ತಾರೆ, ಮೈಗೆ ಅಂತರ ಹಾಕೊಳ್ಳಿ ತಂಗಿ, ಶುದ್ಧ ಪೂಜೆ ಮಾಡಿ. ಜನಗಳು ಹೆಂಗ್ ಗೊತ್ತಾ, ಪುಸ್ತಕ ಕೂಡ ಸಿಗುತ್ತೆ ಅಂದ್ರೆ ಮನೆ ಹೆಸರು ಬರೀತೀರಾ ಅಂತ ಕೇಳ್ತಾರೆ. ಈಗ ನೋಡಿ ಉದಾಹರಣೆ, ಯಾರೋ ಗ್ರೂಪ್ ಹೆಸರು ಕರೆದ್ರೆ ಆ ಮನೆ ಪಿಲ್ಲರ್ ನೋಡ್ತಾರೆ ಅವ್ರು ಯಾವ ಬೀಳುತ್ತೋ ಅಂತ. ಊಟ ಹಾಕಿದ್ ಊಟ ಹಾಕಿ ಮರ್ಬಿಡ್ತಾರೆ, ಕೈಗೆ ಮಾಡಲ್ಲ, ಊಟ ಮಾಡಲ್ಲ. ಪಕ್ಕ ಗಾಡಿ ತಗೊಂಡ್ರೆ ಪಂಚರ್ ಆಗುತ್ತೆ ಯೋಚನೆ ಮಾಡ್ತಾರೆ.
ತೀರ್ಥ ಕೊಟ್ಟಿದ್ರಿ, ಹುಷಾರಾಗುತ್ತಾ ಬಂತು. ಈಗ ಚೆನ್ನಾಗಿದ್ದೀನಿ, ಹುಷಾರಾಗಿ.
ಯಾವೂರಪ್ಪ?
ಹುಳಿಯಾರ ಹತ್ರ ಒಂದು ಹೇಳಿ.
ನಂದಿ ಹೇಳೇನಲ್ಲ, ನಮ್ಮ ತಮ್ಮ ಜನ ಅಳ್ಬೇಡಕ್ಕಲ್ಲ ಅಣ್ಣ ಮತ್ತೆ ಯಾಕೆ ಅಳ್ತೀಯ, ಹುಷಾರ್ ಮಾಡಿದ್ದೀನಲ್ಲ. ಮತ್ತೆ ತಮ್ಮಗೋಸ್ಕರ ಹೆಂಗ್ ಅನ್ಬಿಡಿ
ಮದುವೆ ಆಯಿತು, ಮಕ್ಕಳಾಗಿಲ್ಲ.
ಅರ್ಥ ಇಲ್ಲ. ಅದು ಆದಷ್ಟು ಬೇಗ ಅಪ್ಪ ಬಿಡ್ಲಿ ತಮ್ಮ. ಮೆಂತಿ ಅಂತರ ಕಟ್ಟು, ಒಳ್ಳೇದು ಆರೋಗ್ಯ ಒಂದು ಪಾಪ ಅಲ್ಲಿ ಹೋಗ.
ಈ ರೀಲ್ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ನೀವೇನಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ಕಮೆಂಟ್ ಹಾಕಿ ಅಂತ ಹೇಳ್ತಾ thank you ಸ್ನೇಹಿತರೆ.